ಭೀಮ, ಬ್ಯಾಸ್ಗಿ ಬಿಸಿಲಂತೂ ಬಂದೈತಿ.
ಹಾ.
ಹೆಂಗಿದ್ರ ಸಾವ್ಕಾರ್ತಿ ತಕ ರೊಕ್ಕನು ಇಸ್ಕೊಂಡದೀವ.
ಇಸ್ಕೊಂಡು.
ಗೋವಾಕ್ ಹೋಗುದ ಈಗ.
ಹೋಗುನ್ಲ ಗೋವಾಕ, ಸಾವ್ಕಾರ್ತಿ ಕಡೆ ಇನ್ನೊಂದ್ 10,000 ಇಸ್ಕೊನು.
ಏ, ಈಗ ಇಸ್ಕೊಂಡದ ಸಾಕ. ಈಗ ಚಿದಾನಂದ ಒಬ್ಬನ್ ತಯಾರ್ ಮಾಡೋದ, ಮತ್ ಇಬ್ರ ಹೋಗಿ ಏನ್ ಮಾಡೋದೈತಿ?
ಮಾತ್ರ ಅಲ್ಲಿ ಫುಲ್ ಕುಡ್ದು ಬೀಚ್ನ್ಯಾಗ ಉಳ್ಳಾಡ್ದನ ಆಕಿನ.
ಫುಲ್ ಕುಡಿದ ಹೆಂಗಿದ್ರ ದಾರುನು ಸ್ವಸ್ತೈತಿ ಅಲ್ಲಿ. ಮತ್ ಕ್ಯಾಶಿನೋಕ್ ಹೋಗುದ, ಕುಂಡಿ ಹರಿಯಂಗ ಇಸ್ಪಟ್ ಆಡಿ ಅದ್ ಚಡ್ಡಿ ಹರಿಲಿ ಅದ ಮನಿಗ್ ಹಂಗ ಬರೋಲಿ ಕರೆ ಒಟ್ಟು ಗೋವಾಕ್ ಹೋಗುದ.
ಒಟ್
ಆ ಚಿದಾನಂದ ಇಲ್ಲ ಅಂದ್ರೂ ಬಿಡಂಗಿಲ್ಲ, ಕರ್ಕೊಂಡು ಹೋಗುದ ಒಟ್ಟ.
ಏ, ಅವನ ಕಡೆ ಮೊದಲ ಹಾಕಿರೋದಿಲ್ಲ, ಅವ್ನ ಹೆಂಡತಿ ಕೈಯಾಗೈತಿ ಎಲ್ಲ ಇರ್ತಾನ.
ಏ, ಅವ್ನ ಹೆಂಡತಿ ಕೈಯಾಗ ಇರ್ತಾನ ಇವ್ರಾತ್ ಬಿಡ, ಅವ್ನ್ ಹೇಳುದ್ಲ ಕಿವಿ ತುಂಬಿಸುದ್ಲ, ನಾವ ಹೋಗಿ ಹೆಂಡತಿ ಮುಂದೆ ಹೇಳ್ತಾನಲ್ಲ.
ಹಂಗಾರ ನಡಿ, ಹಂಗಾರ ಕಿವಿ ತುಂಬ್ಸೊಂಡ್ ನೋಡ್ನು.
ಮತ್ ನಾವ್ ನಮ್ ಕೂಡ ಅಂದ್ರ ಅವ್ನ ಹೆಂಡತಿ ಹಚ್ಕೊಡಂಗಿಲ್ಲ.
ಒಟ್ಟ ಹಚ್ಕೊಡುದಿಲ್ಲ.
ಹಾ, ಅವ್ನ್ ತಕ ರೊಕ್ಕ ಇರ್ಲಿ ಬಿಡ್ಲಿ, ಲಾಸ್ಟ್ ಸಾವ್ಕಾರ್ತಿ ತಕ ಕಿಸುದ್ ಕೂಡ್ನು ಖರೆ ಕರ್ಕೊಂಡು ಹೋಗುದ ಅವ್ನ.
ಹಾ, ಕರ್ಕೊಂಡ್ ಹೋಗೋಣ ಬಾ.
ಹಾ.
ಅವನು ಒಟ್ಟ ಬಿಟ್ಟು ಹೋಗಂಗಿಲ್ಲ, ಅವ್ ಇದ್ರನ ಮಜಾ ಆಗೋದು ಮತ್ತ ಗೋವಾದಾಗ.
ಏ, ಅವ್ನ್ ಬಿಟ್ಟು ಹೋಗಿ ಏನ್ ಮಾಡ್ತೀನೋ, ಗೋವಾ ನೋಡಿದವ ಅವ.
ಹಂಗ ಹಿಂಗ್ ಮಜಾ ಮಾಡೋದಿಲ್ಲ ಅವ.
ಏ, ಅವ್ ಇದ್ರನ್ನ ನಾವ್ ಗೋವಾ ನೋಡ್ತೀವಿ, ಇಲ್ಲ ನಮ್ಗೆ ಯಾರು ಗೋವಾ ತೋರ್ಸಾರ ಅಲ್ಲಿ? ಈಗ ಮೂರ್ ಸಲ ಹೋಗಿ ಬಂದಾನವ.
ಮತ್ತ ಅವ ಬರ್ಲಿಲ್ಲ ಅಂದ್ರ ನಾನು ಬರಂಗಿಲ್ಲ ಮತ್ತ.
ಅವನಟ್ ಮಜಾ ಮಾಡೋರು ಯಾರ ಸಿಗಲ್ಲ ನಮಗ್ ಗೋವಾದಾಗ.
ಏ, ಅವ್ನ್ ನೀನ ಒಪ್ಸುದ, ಹೆಂಗ್ ಒಪ್ಸ್ತಿ ಗೊತ್ತಿಲ್ಲ.
ಒಪ್ಸುದಲ್ಲೋ, ಗೋವಾದಾಗ ಅವ್ನ್ ಇದ್ರನ ಮಜಾ ಮಾಡೋದೈತಿ, ಇಲ್ಲ ನಾವೇನ್ ಮನ್ ಮಜಾ ಮಾಡ್ತೀವೋ?
ಏ, ಇಲ್ಲೇ ಕೇಳ.
ಏನ್ ಮಾಡಾಕ್ತದಿ ಚಿದಾನಂದ?
ಏ, ಏನಿಲ್ಲೋಪ, ಟ್ಯಾಕ್ಟರ್ ಬಂದಿತ್ತು, ರೆಂಟಿ ಹೊಡಿಸಿನಿ. ಮತ್ತೇನು ಏನೋ ಯಾಕೋ ಜೋರ್ ಬಾಯ್ ಮಾಡ್ಕೊತ ಬರತ್ತೀರ, ಜಗಳ ಆಡ್ಕೊತ.
ಈ ಏನಿಲ್ಲ, ನಮ್ ದೋಸ್ತ್ ಬರೀ ಹೊಲದಾಗ ದುಡಿಯಾಕತೈತಿ, ನಮ್ಗತ್ಲೆ ಚೈನಿ ಯಾವಾಗ ಮಾಡ್ತೈತಿ ಅನ್ಕೋತ ಬರಾಕ್ತದಿ ನಾವು.
ಏನ್ ಚೈನಿ ಮಾಡ್ತಿರೋ? ನಿಮ್ ಹೆಂಡ್ರ ಹಂಗದು ಚಲೋ ಇದ್ರೆ ಚಲೋ. ನನ್ ಹೆಂಡತಿ ಹಂಗ ಹ್ಯಾಗಿದ್ರೆ ಏನ್ ಮಾಡವ? ಮನಿಂದ ಹೊರಗ್ ಬರುವಾಗ ಕಿಸೆ ಚೆಕ್ ಮಾಡಿ ಬಿಡ್ತಾಳ, 2 ರೂಪಾಯಿ ಇದ್ರು ತಕ್ಕೋತಾಳ.
ನಿಂದು ಒಂದ್ ನಶೀಬ ಬಿಡು ಮಾರಾಯ. ಅದ್ ಇರ್ಲಿ, ಇದು ಹೊಲ್ದಂದ ಮನ್ಯಾಂದ ದಿನ ಇದ್ದದ ಇದು. ಈಗ ನಾವ್ ಒಂದ ಇಬ್ರು ಪ್ಲಾನ್ ಮಾಡಿದ್ವಿ,
ಏನ್ ಪ್ಲಾನ?
ಗೋವಾಕ್ ಹೋಗುದು.
ಗೋವಾ ಪ್ಲಾನ?
ಹಾ, ಬೀಚ್ ಮೇ ಜಾನೆ ಕಾ ಮಸ್ತಿ ಕರ್ನೆ ಕಾ.
ಏ, ನಿನ್ನ ಮಸ್ತಿ ಕರ್ನೆಕ ಅಲ್ಲ, ನನ್ನ ಹೆಂಡತಿ 1 ರೂಪಾಯಿ ಕೊಡದಲ್, 1 ರೂಪಾಯಿ. ಇನ್ ಗೋವಾಕ್ ಹೋಗಾಕ ರೊಕ್ಕ ಕೊಡ್ತಾಳು?
ನೀ ಬರೇ ಹೆಂಡತಿಗೆ ಅಂಜ್ಕೂತ್ ಕೂತ್ರ ಗೋವಾ ಯಾವಾಗ ನೋಡುದ್ ನಾವ್ ಮತ್ತೆ?
ಹೆಂಡ್ರಿಗೆ ಅಂಜರನ ಜಲ ಮಕ್ಕವು.
ಹೆಂಗಾರೆ ಮಾಡು ದೇವ್ರ, ಈಗ ಇಬ್ರು ತಯಾರಾಗಿದೀವಿ,
ಒಟ್ಟ 2 ದಿನ ಹೋಗಿ ಬರೋ ನಡಿಯಪ್ಪ, ನೀ ಇದ್ರನ ಮಜಾ ಆಗೋದ ಅಲ್ಲೇ.
ಹೋಗು ನಡಿ ಅನ್ಯ.
ಏ, ಹಂಗಾರ ನಾ ಮನ್ಯಾಗ ಏನಾರ ಸುಳ್ಳು ಹೇಳ್ತಾನ,
ಹಾ
ಹಾ.
ಸುಳ್ಳು ಹೇಳ್ತನು, ದಗದ ಮ್ಯಾಗ ಹೊಂಡದನಂತೇಳಿ ಮತ್ತ ರೊಕ್ಕ.
ಹಾ,
ರೊಕ್ಕ ಏನ್ ಬಿಡಪ್ಪ.
ಏನು ಹುಚ್ಚ, ರೊಕ್ಕ ಏನ್ ಕಮ್ಮಿ ಈಗ? ಸಿಕ್ಕಾಪಟ್ಟೆ ರೊಕ್ಕ ಕೊಡೋರು ತುಂಬ್ಯಾರ ಊರಾಗ,
ಊರಾಗ ಅವ್ರು ಹೊಳ್ ಕೊಡ್ಬೇಕಲ್ಲ.
ಹೊಯ್ ಕೊಡಬೇಕಲ್ಲ ಮತ್ತೆ.
ಕ್ರೇ ಈಗ ಏನಾರೇ ಮಾಡಾಕ್ ಬರ್ತೈತೆ.
ಹ್ಮ್.
ನಿನ್ ತೆಗ್ದವ್ ರೊಕ್ಕ?
ನನ್ ತಕ್ರೆ ಎಲ್ಲಿದಾವ ಮರೆ, ನಾನು ಸೌಕಾರ್ತಿ ತಕ್ಕ ಇಸ್ಕೊಂಡ್ ಬಂದಾನೆ. 10,000 ರೂಪಾಯಿ ಇಸ್ಕೊಂಡಾನಿ, ವಾರಕ್ಕೆ 1,000 ರೂಪಾಯಿ ಬಡ್ಡಿ, ಇಷ್ಟ ಭಾಳ ಇಲ್ಲ.
ಸಾವ್ಕಾರ್ತಿ ತೆಕ್ಕ ಒಟ್ಟ ಬಿಡುದಿಲ್ಲ ಆಕೆ.
ಹಾ. ವಾರ 1,000 ರೂಪಾಯಿ ತಕ್ಕೊಟ್ರೆ ತಾನಗಪ್ಪ ಇರ್ತಾಳ ಮರ ಯಾಕೆ?
ಏ ಆಕಿಗ್ ಬಡ್ಡಿ ಕೊಟ್ಟ ಕೊಟ್ಟ ಚಡ್ಡಿ ಹರಿತೈತೋ ಗೊತ್ತಿಲ್ಲ. ಎಷ್ಟೋ ಮಂದಿ ಆಕಿ ತೆಗ್ ಸಾಲ ಮಾಡಿ ಊರ್ ಬಿಟ್ಟು ಹೋಗಿದಾರ.
ಏ ಮರಯ, ಅಲ್ಲಿ ಕ್ಯಾಶಿನೋದಾಗ ಗೆದ್ದು ಬರೋಲ್ಲ, ಹೊಳಿ ಕೊಡೋಲ್ಲ. ಗೋವಾಕ್ಕೆ ಎದಕ್ ಹೊಂಟಿದ್ವು?
ತಪ್ಪಕಾಟಾಗಿ ಹೋದ್ವು ಅಂದ್ರ
ಅದು ಅಂದ್ರ ಚಡ್ಡಿ ಹರ್ಕೊಂಡ್ ದುಡಿದ ಎಲ್ಲಾರ ಹೋಗಿ.
ಈ ಮುಂದಿಂದ ಅಪಶಕನ ಮಾತಾಡಬೇಡ. ಹೇಳು, ನಾ ಹೇಳ್ತೀನಿ ಕೇಳಿಲ್ಲ. ಹೋಗುನು, ಮೊದಲು ಬೀಚ್ ನೋನು, ಬೀಚ್ ಮ್ಯಾಗ ಕೂತು ಸರಿಯಾದ ಕುಡಿನು, ಆಮೇಲೆ ಕ್ಯಾಶಿನೋಕ್ ಹೋಗುನು. ಕ್ಯಾಶಿನೋದಾಗ ಮೂರು ಮಂದಿ ತಕರಾಕಿರ್ತಾವ, ಒಬ್ರು ಗೆಲ್ಲಂಗಿಲ್ಲ ನಾವ.
ಎಲ್ಲೋದಲ್ಲೋ ಈಗ ಮಜಾ ಅನಸ್ತೈತಿ. ಮುಂದ ಅಲ್ಲಿ ಹೋಗಿ ರೊಕ್ಕ ಅದು ಸೋಯತ್ತಿಂದ ಮತ್ತ ಅಲ್ಲೇ ಗೋವಾದಾಗ ದಗದ್ ಕತ್ತದಾಗಬಾರ್ದು ನೋಡ್. ದಿನ 300 ಪಗಾರ್ಲೆ.
ನಾವ್ ಹಿಂಗ ವಿಚಾರ ಮಾಡ್ರೆ ನಾವೇನ್ ಗೋವಾಕ್ ಹೋಗಂಗಿಲ್ಲ ದೋಸ್ತ ಹಿಂಗಾದ್ರ.
ಬೀಚಿನ್ಯಾಗ ಉಸುಕ್ ಹೊರದಕೈತಿ ಇಲ್ಲಿ.
ಅದೇನ್ರ ಆಗತ್ತಕ್ಕ, ಮೊದಲು ಧೈರ್ಯ ಮಾಡ್ಬೇಕ.
ನಾವೇನ್ ಮಜಾನ ಮಾಡಂಗಿಲ್ಲ.
ಧೈರ್ಯಂ ಸರ್ವತ್ರ ಸಾಧನ. ಮತ್ತೆ ಮೊದಲು ಧೈರ್ಯರೇ ಮಾಡ ಹೋಗುದ ಅಂತ ಮುಂದಿನ ವಿಚಾರ ಮಾಡಾಕ್ ಬರ್ತೈತಿ. ಮುಂದಿನ ಮುಂದ್ ಶಿವಾಯ ನಮ್ಮಪ್ಪ.
ಒಟ್ಟ ಇದ್ ನನ್ನ ಹೆಂಡತಿ ಗೊತ್ತಾಗಬಾರ್ದ, ಸಾವ್ಕಾರ್ತಿ ಸಾಲ ತಂದದ್ ಗೊತ್ತಾಗಬಾರ್ದ.
ಏಯಪ್ಪ, ನಾ ಅದ್ ನಿನಗ ಸೌಕಾರ್ತಿಗೆ ನನಗ ಅಟ್ಟ ಗುರ್ತ.
ಏ ನೀ ಅದು ಹೇಳ್ಕೊಂಡ್ ಕೂತಿದ ನಡಕ ಮೊದ್ಲ ನಿನಗ್ ನಿಶಾರ ಬಾಯಾಗ ಮಾತ್ ನಿಲ್ಲುದಿಲ್ಲ.
ನಾ ಹೇಳಂಗಿಲ್ಲೋಪ, ನಿನ್ನ ಹೆಂಡ್ತಿ ಭಾಳ ಜಬದ್ದಾಳು.
ನೀನ ನೋಡಪ್ಪ, ನಿನ್ ಹೆಂಡತಿಗೆ ನೀನ ಹೇಳುದ, ಎಲ್ಲಿ ಹೊಂಟೇನೆ ಅನ್ನೋದು ನೀನ ಹೇಳುದ. ನಾವು ಮಾತ್ರ ಮನಿ ಸನೆ ಬರೋರಲ್ಲ.
ಏ ನೀ ಮನಿಗ್ ಬರ್ಬಾರ್ದು ಮರೇ, ನಾ ಏನ್ ಹೇಳು ಸುಳ್ಳು ಹೇಳ್ತಾನ.
ಹಾ ಹಾ,
ಹೊಯ್ಲ್ ಸಾವ್ಕಾರ್ತಿ ಚೆಕ್ ರೊಕ್ಕ ಇಸ್ಕೊಂಡ್ ನಡ್ರಿ.
ನಡ್ರ.
ನಡ್ರಿಲ್ಲ.
ಒಟ್ಟ ಸೌಕಾರ್ತಿಗೆ ಫುಲ್ ಅರ್ಶಿನಿ ಐತಿ ಅಂತ ಹೇಳುದು.
ಸರಿ ಆಕಿಗೂ ಸುಳ್ಳು ಹೇಳಬೇಕಲ್ಲ, ಗೋವಾ ಕೊಂಡದು ಅಂದ್ರ ಆಕಿ ಗುಮ್ತಾಳು.
ಹಾ, ಒಟ್ಟ ಕೊಡಂಗಿಲ್ಲಕ್ಕೆ. ಅಕ್ಕಿಗೆ ಒಂದ್ ಕ್ಯಾಡ್ ಸುಳ್ಳು ಹೇಳಿ ಕಾಲು ಬಿದ್ದು ಕಾಲುಂಗ್ರ ಉಸ್ಕೊಂಡ್ ಬರೋದ.
ನನ್ನ ಹೆಂಡತಿಗೆ ಆರಾಮಿಲ್ಲ, ದವಾಖಾನಿಗೆ ರೊಕ್ಕ ಕೊಳೆ ಬಿದ್ದಾವು ಅಂತ ಹೇಳು.
ಅಟ್ ಹೇಳ. ಒಟ್ಟ ನೀ ಅತ್ತಂಗ್ ಮಾಡು, ನಾ ಸತ್ತಂಗ್ ಮಾಡ್ತನ.
ನಾ ಕರ್ದಂಗ್ ಮಾಡ್ತನ.
ಸಾತ್ ಮಾತೇನ್ ಮಾತಾಡ ಒಲೆ.
ಏ ಇಲ್ಲ, ಏನ್ ನಿಂಗ?
ಬಶ್ಯಾ, ಯಾರ್ಯಾರಿಗೆ ಕೊಟ್ಟಿದ್ ರೊಕ್ಕ ಬಂದು?
ಇನ್ನ ಬಂದಿಲ್ರಿ, ಇನ್ನ ಬಂದಿಲ್ರಿ.
ಇನ್ನ ಬಂದಿಲ್ಲ? ನೀ ಏನ್ ಮಾಡತ್ತಿ? ಇನ್ನೂ ಬಂದಿಲ್ಲ ಅಂದ್ರ ಇಸ್ಕೊಂಬರಾಕ್ ನೀನ್ ಎದಕ್ ಇಟ್ಟನ ಅಂತ ತಿಳ್ಕೊಂದಿನ?
ಇನ್ ಹೋಗಿ ಇಸ್ಕೊಂಡ್ ಬರ್ತೇನ್ರಿ.
ಬಾ ಇಲ್ಲಿ ಕಡೆ. ಹೇಳ, ನಾಕ್ ಮಂದಿದ್ ರೊಕ್ಕ ಕೊಟ್ಟಿದ್ವಲ್ಲ, ನಿಂಗಪ್ಪಗ, ಕಲ್ಲಪ್ಪಗ, ಆ ಸುರೇಶಗ, ಭೀಮಗ, ಎಲ್ಲದಾವ ರೊಕ್ಕ?
ಹಾ,
ನಾಕ್ ಮಂದಿ ಕೊಟ್ಟಿದ್ ರೊಕ್ಕ ಎಲ್ಲದಾವ ಬಶ್ಯಾ?
ಅವ ಕಲ್ಲಾಪನಿಂದ ಹೋದ್ನ್ರಿ. ಅವ ಎಲ್ಲಿ ಹೋಯ್ಕೋತ ಹೋಯ್ಕೋತ ಹೋಗ್ಯಾನ್ರಿ ಅವ.
ಎಲ್ ಹೊಯ್ಕೊಂತ ಹೋದ್? ಇನ್ನೂ ಕಾಮನ್ ಹಬ್ಬ ದೂರ ಐತಲ್ಲ, ಅಮ್ಯಾಕ್ ಹೊಯ್ಕೊಂಡ್ ಹೋದೆ?
ಭಾಳ ಕರೆ ಗೋಕಾಕೇನೋ ಸಂತ್ಯಾಗೇನೋ ಐತತ್ರಿ, ಆ ಕಡೆ ಹೋದ್ರಿ ಅವ.
ಹಾ
ಅವ ಇವನ್ ಕೇನ್ರಿ ಬಸಾಪನ, ಆ ಬಸಾಪನ ಕೇಳ್ದೆ ರೀ, ಅವ ಏನೋ ಗೋವಾಕ್ ಹೋಗ್ಯಾನಂತ್ರಿ.
ಹಾ, ಗೋವಾಕ್ ಎದಕ್ ಹೋದ ಅವನು? ನಾ ಬಾಯಾಗ ನನ್ ಕಾಲ್ಮರಿ ಹಾಕ ಅಲ್ಲ, ಇಲ್ಲ ಕೊಡು ಬಡ್ಡಿ ರೊಕ್ಕ ಇಟ್ಕೊಂಡ್ ಗೋವಾಕ್ ಹೋಗ್ಯಾನಂದ್ರ ಅವ್ನ್ ಹೆಂಗ್ ಬಿಟ್ಟಿನಿ? ಅಲ್ಲಲೇ, ನೀನ್ ಎದಕ್ ಇಟ್ಕೊಂಡೆನ್ನ? ಬಡ್ಡಿ ರೊಕ್ಕ ಇಸ್ಕೊಂಬರಾಕ್ ಇಟ್ಕೊಂಡೆನ್ನ ನಿನ್ನ?
ಈಗ ಅವ ಹೋಗಿ ಹೊಯ್ ಬ್ರಾದ್ಲಿ ಕೊಡ್ತಾನಂದ್ರಿ ಅವ.
ನೀ ಅವ್ ಹೋಗುವಾಗ ಅಡ್ಡ ಹಾಕ್ಬೇಕಿತ್ತು, ನೀ ಹೋಗುವಂಗಿಲ್ಲ ಅಂತ ಅಡ್ಡ ಹಾಕ್ಬೇಕಿತ್ತು ಅವಂಗ. ಆ ಚಸ್ಮಾ ತೆಗಿ, ಸೌಕಾರ್ತಿ ಕುಂತಾಳಿಲ್ಲ, ಚಸ್ಮಾ ತಗದ್ ಮಾತಾಡ.
ಅವ ಹೇರ ಕೇಳಲಿಲ್ರಿ ಅವ.
ಹೇಳಿ ಈಗ ಮುಂದ್ ಹೇಳ.
ಅವ ಹೋಗಿ ಬಂದ್ ಕೊಡ್ತಾನಂದ್ರೆ.
ಹೋಗ್ ಬಂದ್ ಕೊಡ್ತೇನಂದ? ಹುಚ್ಚ ಹಡ್ಸಿ ತಮ್ಮ ಮಗ ಅವ. ಹೋಗ್ ಬಂದು ಕೊಡಾಕೇನ ಗೆಣಸ್ ಇಟ್ಕೊಂಡ್ ಬಂದಿರ್ತಾನಂದಿ, ರೊಕ್ಕ ಖಾಲಿ ಮಾಡ್ಕೊಂಡ್ ಬಂದಿರ್ತಾನವ.
ಅವ ಏನೋ ಇಟ್ಕೊಂಡ್ ಬರ್ತಾನಂತ ನಸ್ ಗೋಳೆ ರೊಕ್ಕ ರೊಕ್ಕ.
ಗ್ವಾಳೆ ರೊಕ್ಕ?
ಇನ್ನಟ ಅಲ್ಲಿ ಏನೋ ಇದನ್ನ ಮಾಡ್ತಾನಂತ್ರ ಅವ.
ಕಶಿನೋ ಕಶಿನೋ.
ಆ ಆಡಿ ಬಂದ ಏನೋ ಕೊಡ್ತಾನ ಅಂದಾನ್ರಿ.
ಆಡಿ ಬಂದ್ ಕೊಡ್ತೇನಂದ. ಹಾ, ಇನ್ನೊಬ್ಬಂದ್ ಹೇಳ, ಮಲ್ಯಾಂದ್ ಹೇಳ, ಮಲ್ಯಾಂದ್.
ಮುಂಜಾನೆ ರೀ ಅವ್ರ ಮನಿಗ್ ಹೋಗಿನ್ರಿ.
ಹಾ.
ಹರಿವತ್ 6 ಗಂಟೆಗೆ ಹೋಗೇನ್ರಿ.
ಹಾ.
ಅವ್ ಏನ್ ತೆಮ್ಗಿತ್ತು ಸಂಡಾಸ್ ಹೋಗಿ ಬರ್ತನಂತ ಹೋಗ್ಯಾನ್ಲೋ.
ಹಾ.
ಅವ್ ಸಂಜೆ ಆದ್ರ ಬರೋ, ಮಧ್ಯಾಹ್ನ 2 ಮಟ ಕೂತ್ನಿ ಅವ್ರ ಮನ್ಯಾಗ, ಅವ್ರ ಮನ್ಯಾಗ ಊಟ ಮಾಡಿ ಅವ್ರ ಮನ್ಯಾಗ ಕೂತ್ನಿ, ಏನು ಬರಲಿಲ್ಲ ಅವ.
ಊಟಕ್ಕದು ಪದ್ದಸ್ರಿ ಕೊಟ್ರಂಗಂದ್ರ?
ಊಟ ಮಾಡಿ ಕೂತ ಬಿಟ್ನಿ ಅಲ್ಲೇ ಅವ್ರ ಮನ್ಯಾಗ.
ಥು.
ಸಾವ್ಕಾರ್ತಿಗೆ ಸೊಕ್ಕ ಭಾಳ ಐತಿ ನೋಡು.
ಗರ್ವ ಬಾಳ ಐತೆ ಗರ್ವ.
ಸೊಕ್ಕು ಐತಿ, ರೊಕ್ಕು ಐತಿ.
ರೊಕ್ಕ ಇದ್ದಲ್ಲೇ ಸೊಕ್ಕ ಇರ್ತೈತು.
ಹ್ಮ್.
ಪಾಪ ಆಕಿ ಗಂಡ ಎರಡು ಚಲೋ ಅದ್ ನೋಡಿದಿಲ್ಲ.
ಹೌದಪ್ಪ, ಬಂಗಾರ ಅಂತ ಅವ.
ಹ್ಞೂ, ಅವಂಗ ಸಾಲ ಕೊಟ್ಟು ಊರ್ ಬಿಡಿಸಿಳಿಕೆ.
ಇನ್ ನಮ್ಮಂತವ್ರ ಏನಂತಿ?
ಹ್ಞೂ.
ಏನ್ರಿ ಆಗೋತ, ಒಟ್ಟ ಸುಳ್ಳು ಹೇಳಿ ರೊಕ್ಕ ಇಸ್ಕೊರಿ. ಖರೆ ಹೇರೆ ಇಲ್ಲಿ ಸಾವು ಇಲ್ಲಿ.
ಹ್ಮ್, ಕರೆ ಆಕಿ ಬಿಡುದಿಲ್ಲಪ್ಪ, ಸುಳ್ಳು ಹೇಳ್ರು ಗುಮ್ಮಕ್ಕಿನ ಆಕೆ ವಾರ ಆದ ಕೂಡ್ಲೆ ಸಾವಿರಕ್ಕ.
ಮುಂದಿನ ಮುಂದೆ ನೋಡು ಬಾ.
ಮತ್ ದೇವ್ರ ನಿಮ್ ಕೈ ಮುಗಿತನ, ಒಟ್ಟ ನನ್ನ ಹೆಂಡತಿ ಗೊತ್ತಾಗಬಾರ್ದ.
ಏ ಯಪ್ಪ, ಒಳ್ಳೊಳ್ಳೆ ಅದನ್ನ ಹೇಳ್ಬೇಡ, ನನಗೆ ಸಾಕಾಗಿತ್ತು. ನಾ ಅಂತೂ ಒಟ್ಟ ಹೇಳಂಗಿಲ್ಲಪ್ಪ ಭೀಮ.
ಇವನ್ ಹೆಂಡತಿ ಗೊತ್ತಾರ ನಮ್ಮನ್ನ ಕಿರಾ ತಗೊಂಡ್ ಹೋಗಿತಾಳ.
ಬಾ ಬಾ, ಸೌಕಾರ್ತಿ ಅದ ಇಲ್ಲಿ. ನಮಸ್ಕಾರ ರೀ ಸೌಕಾರ್ತಿ.
ನಮಸ್ಕಾರಪ್ಪ, ನಮಸ್ಕಾರ. ಏನ್ ನಿನ್ನೆ ಬಂದಿದ್ದಿ, ಮತ್ ಬಂದಿ, ಮತ್ ಬರು ಮುಂದೆ ಯಾರನ್ನ ಹಿಡ್ಕೊಂಡ್ ಬಂದಿ?
ನೋಡ್ರಿ, ಬೆಲ್ಲ ಇರೋ ಈ ಸಕ್ಕರೆ ಇರೋ ಕಡೆ ಇರಿ ಬರಬೇಕಲ್ರಿ.
ಸಕ್ರಿ ಇರೋ ಕಡೆ ಇರ್ವಿ ಬರ್ಬೇಕು?
ಹಾ ರೀ.
ಇರ್ವಿಗೆ ಏನ್ ಕೆಲ್ಸ ಸಕ್ರಿ ಕಡೆ ಬರಾಕ?
ಅಲ್ರಿ, ಆ ಇರಿಯುತಕ್ ಸಕ್ಕರೆ ಇರಲ್ಲಲ್ರಿ.
ಯಾಕೋಪ ನೀ ಬಾ ಈ ಕಡೆ, ಹಿಂದ ಜಾಗ ಐತಿ, ಮನಾರ ಜಾಗ ಐತಿ, ನನ್ ಹಿಂದ ಬರ್ಬೇಕನ್ನೋದ್ ಏನೈತಿ?
ಇಲ್ರಿ, ಅಣ್ಣನ್ ಜೋಡೆ ಸ್ವಲ್ಪ ಮಾತಾಡ್ದತ್ತಾರ್ರಿ.
ಹೌದಾ?
ಸಾವ್ಕಾರ್ತಿ, ನಿಮ್ ಅವರ ಅವ್ನ್ ಗುರ್ತಿಲ್ರಿ, ಈಗ ಹೊಸ ಆಗೈತ್ರಿ, ಅದಕ್ಕ ಅವ ಹಂಗ್ ಮಾಡಾಕ್ತಾನ ರೀ. ನಮಗ್ ಗೊತ್ತೈತಿ, ನಾವ್ ಇಲ್ಲಿ ನಿಂತದೀವ್ರಿ.
ಹೊಸಬನ್ ಹಿಡ್ಕೊಂಡ್ ಬಂದಿ ಅಂದಂಗ ಆಯ್ತ್ ಹಂಗಂದ್ರ.
ಹಾ ರೀ.
ಇಷ್ಟು ದೂರ ಬಂದಿದ್ ಕೆಲ್ಸ?
ಏನಿಲ್ರಿ ಸಾವ್ಕಾರ್ತಿ.
ಹಾ.
ನಿನ್ನೆ ಅಂತೂ ನಾವ್ ಇಸ್ಕೊಂಡ್ ಹೋಗಿದೀವ್ರಿ.
ಏನ?
ರೊಕ್ಕ ರೀ.
ಹಾ ಹಾ ಹಾ.
ಈಗ ಪಾಪ ಅವಂಗೂ ಅಡ್ಚಣಿ ಐತಿ ರೀ.
ಯಾರಿಗೆ?
ಅವಂಗಾರ, ನಮ್ ದೋಸ್ತಗ.
ಹಿಂಗ ಅಡ್ಸೈತ್ಯಾ? ಅಲಾ ನಿನ್ ನೌನ ಸೌಕಾರ್ತಿ ಮುಂದನ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದಿರ್ತಿ ಅಂದ್ರ.
ಗಪ್ಪ ಒಲೆ, ಗೊತ್ತಾಗ್ಲಿಲ್ಲ ನನಗ.
ಅಲ್ಲೋ, ನಾವ್ ಎಲ್ಲಿ ಹೆಂಗ್ ನಿಂತದೀವಿ ಇಲ್ಲಿ?
ಎದ್ ನಿಲ್ಬೇಕನ?
ಎದ್ದ ಹಿಂಗ್ ನಿಲ್ಬೇಕ.
ನಿನಗ್ ರೊಕ್ಕ ಬೇಕೋ ಬ್ಯಾಡೋ?
ಏ ಬೇಕೋ ಮರೆ.
ಸಾವ್ಕಾರ್ತಿ ಮುಂದ್ ಬಂದ್ ಹಿಂಗ್ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂಡಾಕ್ತದಿ ಹೆಂಗೋ?
ಹಿಂಗ ಕೈ ಕಟ್ಕೊಂಡ್ ನಿಲ್ಬೇಕ, ಅಂದಾಗ ಸಾವ್ಕಾರ ರೊಕ್ಕ ಕೊಡ್ತಾಳ.
ಎಲ್ಲ ಕೂತವ್ರಿಗೆ ಅದು ಕೊಡುದಿಲ್ಲ ಸಾವ್ಕಾರ್ತಿ ರೊಕ್ಕ.
ಇಲ್ಲ.
ಏ ದೋಸ್ತ್, ಒಂದೇ ಸಲ ಸಾಲ ಮಾಡತ್ ನೋ, ನಾ ಏನ್ ಕಾಯಂ ಸಾಲ ಮಾಡಿದವನ್ ಹೇಳ್ಬೇಕಪ್ಪ, ಎಲ್ಲ ಆಗಾವ್ ಬರ್ತ್ನ್ಯಾಗ.
ಇರ್ಲಿ, ಈಗೇನಾಗಿಲ್ಲ.
ಏಯ್ ಮುಚ್ಚ ಬಾಯ್. ನೀ ಏನದಿ, ಅಸಿಸ್ಟೆಂಟ್ ಅದಿಲ್ಲ? ಸೌಕಾರ್ತಿ ಮುಂದೆ ನೀ ಕುಂದಿರ್ತಿ ಅಂದ್ರ ನಿನ್ ನೋಡೆ ಇವ್ ಕೂತಾನ.
ನಮ್ಗೇನ್ ಗೊತ್ತ್ರಿ, ಕುಂಡಾಕೆ ಕೊಡ್ಡ ಹಿಡಿದ್ರಿ ಅವನ್ ಮೊನ್ನೆ.
ಬಾಯ್ ಕಡೆ ಹೇಳಿ, ಎದಕ್ ಬಂದಿ ಸೂರ್ಯ?
ಏನಿಲ್ರಿ, ಅವಂಗ ಮನ್ಯಾಗ ಏನೋ ಪ್ರಾಬ್ಲಮ್ ಐತಿ ಅತ್ತರಿ.
ಹಾ. ಏನಾಯ್ತಂತ?
ಒಟ್ಟ ಮನ್ಯಾಗ ಏನೋ ಪ್ರಾಬ್ಲಮ್ ಐತಿ ಅಂದ್ರಿ ನಂಗ ಅಂತ ನನ್ ತಾಗ ರೊಕ್ಕ ಕೇಳಿದ್ರ ಅವ.
ಹಾ. ಹಾ.
ನನ್ ತಾಕ ಎಲ್ಲಿ ಬರೋರಿ, ನಾವ್ ಮತ್ ನಿಮ್ ತಕ ಬರ್ಬೇಕ್ರಿಲ್ಲ.
ಹಾ.
ಅದಕ್ಕ ನಮ್ ಸೌಕಾರ್ತಿದಾಳು ಗಟ್ಟಿ ದೊಡ್ಡ ಮನಸ್ಸೈತಿ ಆಕಿದ, ರೊಕ್ಕ ಇಲ್ಲ ಅನ್ನಂಗಿಲ್ಲ. ಹೋದ ಪೆಟ್ನ್ಯಾಗ ನಾವು ಅರ್ಶಿನಿ ಹೇಯ್ದು ಅಂದ್ರೆ ರೊಕ್ಕ ಕೊಡತ್ತಾಳು ಅಂತ ಹೇಳಿ ಕರ್ಕೊಂಡ್ ಬಂದನ್ರಿ.
ಯಾ ಹುಸ್ಸುಳೆ ಮಗ ಅಂದಪ್ಪ, ನಾ ಹೋದ್ ಕೂಡ್ಲೇನ ರೊಕ್ಕ ಕೊಡ್ತೇನಂತಂದ.
ಏ ಸಾವ್ಕಾರ್ತೆ, ಅದ್ರ ನಿಮ್ಮದ ಹೆಸರು ಹೇಳಿಲ್ಲ ಇವ್ರ.
ಯಪ್ಪ, ನೀ ಸೊಕಾಶ್ ಹೇಳು, ಎದಿ ಡಬ್ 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 ಬಡ್ಕೋತೈತ್ ನಂದ್, ಹಂಗ್ಯಾಕ್ ಚಿರಾಡತ್ತೀನಿ?
ಏ ನಮ್ ಸಾವ್ಕಾರ್ತಿ ದಾನ್ಸೂರ್ ಕರ್ನ್ ಇದ್ದಂಗ.
ಹಾ
ಆಕಿಗೇನ್ ರೊಕ್ಕ ಅಂದ್ರ ಚಿಲ್ಲರ, ಬೇಕಾದವ್ರಿಗೆ ಬೇಕಾದ, ಬ್ಯಾಡಾದವ್ರಿಗೆ ಬ್ಯಾಡಾದ್ ಕೊಡ್ತಾಳ.
ಹಾ
ಇಂತ ನಿಮ್ ಮಕ್ಳಿಗೆಲ್ಲ ಕೊಟ್ರ ನಾನು ಇದ್ದಿದ್ದನ್ನ ತಲಿ ಮ್ಯಾಗ ತಟ್ಟ ಹಾಕೊಂಡ್ ಹೋಗ್ಬೇಕಾಗ್ತೈತೆ.
ಸಾವ್ಕಾರ್ತೆ, ನಾವೇನ್ ಮಜಾ ಮಾಡಕ್ ರೊಕ್ಕ ಕೇಳತ್ತಿಲ್ಲ.
ಹಾ, ಸಜಾ ಮಾಡಾಕ್ ಕೇಳತ್ತೀರಿ?
ಇಲ್ಲ, ಪಾಪ ನನ್ನ ಹೆಂಡತಿಗೆ ಆರಾಮಿಲ್ಲ.
ಪಾಪ್ರಿ
ನಿನ್ ಹೆಂಡತಿ ಕರ್ಕೊಂಡ್ ಬರ್ಬೇಕಿಲ್ಲ?
ಆರಾಮಿಲ್ರಿ, ದವಾಖಾನೆ ಆಗದಾಳು.
ಆರಾಮ್ ಇಲ್ಲಾರ್ದ ಕರ್ಕೊಂಡ್ ಬರ್ತಾರ್ರಿ.
ನಾ ಹೆಂಗ್ ನಂಬ್ಲಿ ನಿನ್ ಹೆಂಡತಿಗ್ ಆರಾಮಿಲ್ಲ ಅಂತ? ನಾ ಹೆಂಗ್ ನಂಬ್ಲಿ?
ಏ ಯವ್ವ, ಆರ ನಿಂಗ್ ಫೋಟೋ ಹೊಡೆದ್ ಬಿಡ್ತನ.
ಏ ಯಪ್ಪ, ನಿನ್ ಫೋಟೋ ಕೇಳತಿಲ್ಲ.
ಏ ನಂಬರ್ ಕೊಡಪ್ಪ ನೀ. ಹಾ,
ನೀ ಎದಕ್ ಬಂದಿ? ರೊಕ್ಕ ಇಸ್ಕೊಂಡ್ ಹೋಗಾಕ್ ಬಂದಿಲ್ಲ? ನಿನ್ನ ಫಸ್ಟ್ ಟೈಮ್ ನೋಡಾತಿನ, ನೀ ಯಾರಂತ ನಂಗ್ ಗೊತ್ತಿಲ್ಲ.
ಈಗ ಪಾಪ ನನ್ನ ಹೆಂಡತಿ ಆರಾಮಿಲ್ಲ, ನೆಲ ಹಿಡ್ದೈತಿ ಅಂತ ಹೇಳಾತನು.
ನಿನ್ ಮಾತಿನ ಮ್ಯಾಗ ನಂಗ್ ಗ್ಯಾರಂಟಿ ಇಲ್ಲೋ.
ಓ ಸಾವ್ಕಾರ್ತಿ, ಈಗ ನಮಗ್ ಕೊಟ್ಟಾರಿಲ್ರಿ, ಮತ್ ನಾವ್ ವಾಪಸ್ ಕೊಡ್ತೀವಿ ಅನ್ನೋ ವಿಶ್ವಾಸ ಐತಿಲ್ರಿ ನಿಮ್ಗ?
ಆ ಕೊಟ್ಟೆನಲ್ಲ. ನಿನ್ನಿ ಮಟ್ಟ ಇತ್ತ, ಇವತ್ ಯಾಕೋ ಇಲ್ಲ ಅನ್ಸತೈತೆ.
ಏ ಬ್ಯಾಡ್ ನಡ್ರಪ್ಪ ನಮ್ಗೇನ್.
ಅವಂದು ಯಾವ
ಏ ಸಾವ್ಕಾರ್ತಿಗೆ ಬಡ್ಡೆ ಬ್ಯಾಡ ಆಗೈತಿ, ಬ್ಯಾಡ್ ನಡ್ರಿ ನಮ್ಗೇನ್ ರೊಕ್ಕ.
ಕೊಟ್ಟಾರೆಲ್ಲ ತಲಿ ಮ್ಯಾಗ ಕಲ್ ಚಪ್ಲಿ ಎಳ್ಯಾಕತ್ತಾರ, ಮತ್ತೆ ಎಲ್ಲಿ ಸೌಕಾರ್ತಿ ಹೋದ್?
ಸಾವ್ಕಾರ್ತಿ ಸಾವ್ಕಾರ್ತಿ ನಮ್ಕಿಂತನು ಚಲೋ ಅದಾನವ ರೊಕ್ಕ ಬಡ್ಡಿ ಕೊಡಾಕ.
ಹೌದಾ?
ಹಾ,
ಸಾವ್ಕಾರ್ತಿ
ನೋಡ್ಪಾ, ನನ್ ಕಡೆ ಸಾಲ ತಗೋಬೇಕಂದ್ರ 100ಕ್ಕ 10 ರೂಪಾಯಿ ಬಡ್ಡಿ.
ಇನ್ನ ನಾವ ಕಾಡ್ತೋ.
10,000 ತಗೊಂಡ್ರ 1,000 ರೂಪಾಯಿ ಕೊಡ್ಬೇಕು, ವಾರ ತಪ್ಪಲ್ದಂಗ್ ಕೊಡ್ಬೇಕು. ಬೆಳಗ್ಗೆ 8 ಗಂಟೆಗೆ ತಗೊಂಡಿರ್ತಾರ 8 ಗಂಟೆಗೆ ಮುಟ್ಟಿಸ್ಬೇಕ.
ಇಂದ ಆಯ್ತಾರಲ್ಲೋ, ಈ ಆಯ್ತಾರ ಬಿಡ್ರಿ, ವಾರ ಶನಿವಾರ ರೊಕ್ಕ ತೋರಿ ನೀವು.
ಹಾ. ಹ್ಮ್. ವಾರ ಶನಿವಾರ ರೊಕ್ಕ ಅಂದ್ರ ಒಂದ್ ದಿನ ಮುಂಚೆನ ಕೊಡ್ತಿ ಅನ್ನಂಗಾಯ್ತ.
ಹಾ
ಮತ್ತ ಅದಕ್ಕೆ ಏನಾರ ಪ್ರೂಫ್ ಅಂತ ಅನ್ನೋದ್ ಏನಾರ ಕೊಡ್ರಲ್ಲ.
ಹಾ, ಮುಂಚೆನ ಕೊಡ್ತೇನ್ರಿ.
ಸಾವ್ಕಾರ್ತಿ, ನಮ್ ತೇಕ್ ಪ್ರೂಫ್ ಇದ್ದಿರ ನಿನ್ನ ತೇಕ್ ಯಾಕೆ ಸಾಲ ಇಸ್ಕೊಳಕ್ ಬರ್ತದ್ದು? ನಮ್ಮ ನಂದ್ 2 ಎಕರೆ ಹೊಲ ಐತ್ ನೋಡ, ಒಂದ್ ಬಿಟ್ಟು ಮಣ್ಣು ತಂದ್ ಕೊಡ್ಲಿ.
ಏ ಮರ ಈ ಕಡೆ ಬಾನಿ. ಸಾವ್ಕಾರ್ತಿ, ಮನುಷ್ಯ ಇದೆಯೋ ಪೊಲೀಸ್ ಇದೆಯೋ? 2 ಎಕರೆ ಹೊಲ ಐತಿ ಅವಂದು, ಒಂದೊಂದ್ ಎಕರೆ 50 ಲಕ್ಷಕ್ಕೆ ಮಾರ್ತೈತಿ. ನಮದ್ ಏನೇ ಇಲ್ಲ, ನಮಗ್ ಕೊಟ್ಟದಿ, ಅವ್ನ ಹೊಲ ಐತಿ ಅಂತವ್ ಕೊಡುವಲ್ಲಿ ನೀ.
ಅಲ್ಲೋ ಹೌದ್ ಬಿಡ, ನಿಮ್ದ ಏನಿಲ್ಲ ಅಂತೇಳಿ ಅನ್ನಾತಿ ನಿಜ, ನೀ ಒಪ್ಕೋತೇನ. ಆದ್ರೆ ನೀವು ನನ್ ಕಣ್ ಮುಂದಿರ್ತೀರಿ. ನೀವ್ ಯಾರೋ ಹೊಸವ್ರನ್ನ ಹಿಡ್ಕೊಂಬಂದ್ ರೊಕ್ಕ ಕೊಡಂದ್ರ ನನ್ ರೊಕ್ಕಕ್ ಜವಾಬ್ದಾರಿ ಯಾರ?
ನಾವ್ ಅದಿಲ್ಲ,
ನಾನ್ ನಿನ್ನ ಹಿಡ್ಕೊಳಕ್ ನೋಡಂಗಂದ್ರ.
ನಾವ್ ಅದೀವಿ ಅಲ್ವಾ?
ಸರಿ ಆಯ್ತು, ಸರಿ ದೂರ್, ಸರಿ ದೂರ್ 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 ಬಾಪ ನಿಂದರ್. ಹ್ಞೂ ಆಯ್ತು, ಎಷ್ಟ್ ಬೇಕು ನಿಂಗ್ ರೊಕ್ಕ?
ಬರೇ 10,000.
ಬರೇ 10,000. ಏ ಹನಿಮ್ಯಾ ಬಶ್ಯಾ, ನಿನ್ ಹನಿಮ್ಯಾ ಅದಿಯೋ ಬಶ್ಯಾ ಅದಿಯೋ ಗೊತ್ತಿಲ್ಲ, ಬೆಳಗ್ಗೆ ಬಡ್ಡಿ ವಸೂಲಿ ಮಾಡ್ಕೊಂಡ್ ಬಂದಿಲ್ಲ, ಆ ರೊಕ್ಕ ಕೊಡೋಂಗ್.
ಹಾ, ಹೇಳ ಸಾಕೋರ್ತೆ. ಆತ್ರ ಸಾಕೋರ್ತೆ.
ಅವನ ಹೆಸರು ಬರ್ಕೊ, ಬರ್ಕೊಂಡ 10,000 ರೂಪಾಯಿ ಕೊಡೋಂಗ್.
ಹಾ
ಕೊಡಲಿ ನಿನ್ನ ಅವನ ಎಷ್ಟೊತ್ ಮಾಡ್ತಿ ಕೊಡಾಕ.
ಹೆಸರು ಏನ ಹೇಳ್ರಿ?
ಏನ್ ಅವನ ಹೆಸರು ಅವಂಗ ಕೇಳ. ಕಂಡಿಲ್ಲ ಒಮ್ಮರಯ್ಯ ಎಂದಾರ ರೊಕ್ಕನ?
ಏ ರೊಕ್ಕ ಒಟ್ಟ ನೋಡಿಲ್ರಿ ನಾ, ಎಲ್ಲಾ ನನ್ ಹೆಂಡತಿ ನೋಡ್ತಾಳ.
ಆ
ಅವ ಇಟ್ಟು ತನ ನಿಮ್ಮ ಹತ್ಯಾಕಿದ್ದು ನಿಮ್ಮ ಇದ್ದು ಅವ, ಈಗ ನಮ್ಮ ಹತ್ಯಾಕ್ ಬಂದವ ನಮ್ಮೂರವ.
ಏನ್ ಮಾತಾಡತ್ತೀಯೋ?
ರೊಕ್ರಿ.
ಯಾವ 10,000?
ರೊಕ್ಕ
ಏ ಸುದ್ದ 10,000 ಅದಾವ.
ಇವ್ರು 500 ತಕೊಂಡ್ ಕೊಡ್ತಾರ ಮತ್ ಬಡ್ಡಿ.
ಇವತ್ತ ಐತ್ವಾರ ಐತಿ, ಇವತ್ತ ಐತ್ವಾರ ಐತಿ, ಶನಿವಾರ.
ಹೆಸರು ಬರ್ಕೋಪ. ಇಸ್ಕೊಂಡವ್ ಇರ್ಬದ್ರ ಕೊಟ್ಟಂಗ್ ಕೊಡಂಗಿ.
ಹಾ.
ಬರ್ತೀರಿ ಸೌಕರ್ತಿ.
ನಮಸ್ಕಾರ.
ನಮಸ್ಕಾರ ರೀ ಸಾವ್ಕಾರ್ತೆ, ಬರ್ತವ್ರಿ.
ಹೆಸರು ಬರೋಬರಿ ಬರ್ಕೊಂಡಿಲ್ಲ.
ನಮಸ್ಕಾರ.
ಹಾ, ಬರ ಹೋಗಿ ಬರ್ರಿ.
ಅಲ್ಲೋ ಬಶ್ಯ ಬಾಯಿಲ್ಲ, ಇವ್ರ ಅವ್ರ ಬಂದ್ರ ಏನೇನ ಅಂದ್ರ ರೊಕ್ಕ ಇಸ್ಕೊಂಡ್ರ ಹೋದ್ರ ಯಾಕೋ ಡೌಟ್ ಬರತೈತ್ಲ ಬಶ್ಯ ನಂಗ.
ಕೊಡ್ತಾರ ನೋನ್ ಗಬ್ರು ಕೊಡ್ತಾರ.
ನೀ ಕುಂಟಗಾಲ್ ಮಾಡ್ಕೊಂಡ್ ಯಾವಾಗ ಹೋಗ್ಬೇಕು ಮಾರಾಯ ಇಸ್ಕೊಂಡ್ ಬರಾಕ?
ಹೋಗಿ ಬರ್ತೀನಿ, ಈಗ ಸುಮ್ ಬರ್ತೇನ್ರ.
ಯಾವ ತಂಬಿಗೆ ತಗೊಂಡ್ ಹೋದ ಅಂತೇಳಿ ಹೋದೆ, ಅತ್ತ ಹೋದೆ, ಹೋಗ ಅವನ್ಗ ಹುಡ್ಕೊಂಡ್ ಬರಕ್ ಹೋಗಿ ಹೊಲ್ದಾಗರ ಹೋಗಿ ಹುಡ್ಕೊಂಡ್ ಬಾ.
ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ.
ಏ ಹಲೋ, ಏ ಬರಾತನ್ ಗಪ್ಲು, ಅಷ್ಟ್ಯಾಕೆ ಗಡ್ಬಡ್ಸತ್ತೀರಿ? ಏ ನನ್ನ ಹೆಂಡತಿಗೆ ನಾ ಸಿದ್ದಾರೂಢ ಮಠಕ್ಕೆ ಹುಬ್ಬಳ್ಳಿಗೆ ಹೋಗ್ಕನತ್ ಹೇಳಿದನ, ಹೇಳಿ ಬರಾತನ. ಏ ಗೋವಾಕ್ ಹೋಗ್ಕನತ್ ಹೇಳಿಲ್ಪ ನಾ. ನೀವು ಅದು ಹೇಳಿರೇನ್ ಯಾರ ಮುಂದಾರ? ನಿಮ್ಮ ಮನ್ಯಾಗ ಹೇಳಿದ್ರಿ? ಬರಾತನ್ ಬರಾತನ್ ತೋರ ಇಡ್ನಿ.
ಬರೀ ಫೋನ ಮಾತಾಡತಿದ್ರಿ ಫೋನ್ಯಾಗ?
ಏ ಏನಿಲ್ಲ, ಅವ್ ಹುಬ್ಬಳ್ಳಿಗೆ ಹೋಗ್ಕನತ್ ಹೇಳಿನ್ಲೆ,
ಓ ಹುಬ್ಬಳ್ಳಿ ಸಿದ್ದಾರ ಕಡೆ ಹೊಂಟಿರನ?
ಅದಕ್ಕ ಬರಾತ್ನತ್ ಹೇಳಿನಿ. ಮಠಕ್ ಮಠಕ್ಕ.
ಹಾ, ಯಾರ ಭೀಮ್ಯಾ ಆ ಸುರೇಶ ಕರ್ಕೊಂಡ್ ಹೊಂಟ್ರನ?
ಹಾ
ಅಟ್ರು ಕೂಡಿ ದೇವ್ರಿಗೆ ದರ್ಶನ ಮಾಡಾಕ್ ಹೋಗಾರ.
ಏ ಹೋಯ್ ಬರ್ತಲ್ಲ ಮತ್ತ.
ಅದ ಅದ ಅಷ್ಟ್ರು ಕೂಡಿ ಕ್ಯಾಸ ದೇವ್ರ ದರ್ಶನ ಮಾಡ್ಕೊಂಡ್ ಬರಾರ, ಹೌದಿಲ್ಲ?
ಹ್ಮ್.
ಸಿದ್ದಾರೂಢ ಹೋಗಿ ಕ್ಯಾಸ ದರ್ಶನ ಮಾಡ್ಕೊಂಡ್ ಬರಾರ.
ಸಿದ್ದಾರೂಢಗ ಹೊಂಟು,
ಅದ ಸಿದ್ದಾರೂಢಗ ಹೊಂಟಿರಿ.
ಸಿದ್ದಾರೂಢಗ ಹೊಂಟು.
ಏನ್ ಲುಂಗಿ ತಗೋತೀವೋ, ಪಟ ಚಟ್ಪಟ್ಟಿ ಚಡ್ಡಿ ತಗೋತೀವೋ?
ಏ ಬ್ಯಾಗ ರೆಡಿ ಮಾಡಿ ಹಿಡ್ದನ, ಒಂದ್ ಎರಡ್ ಸೆಟ್ ಅರ್ಬಿ ತೊಗೊಂಡ.
ಅದನ್ನ ಕ್ಯಾತ ನಾನು ದೇವ್ರ ಹೊಂಟಿಲ್ಲ, ಏನ್ ಲುಂಗಿ ತಗೋತೀವ ಏನ್ ಚಡ್ಡಿ ಮೇಲೆ ಹೋಗ್ತೀವ ಅಂತ ಕ್ಯಾತೇನಿ.
ಹೇ ಇಲ್ಲ, ಚಡ್ಡಿ ಚಡ್ಡಿ ಇಲ್ಲ, ಲುಂಗಿ.
ಹಾ ಹಾ ಲುಂಗಿ ಮತ್ ಬ್ಯಾಗಿನ್ ತುಂಬಾ ಬರೇ ಚಡ್ಡಿನ ತುಂಬಿದಾವಲ್ಲ ನೋಡ್ವೆನ್ನ ಈಗ.
ಹ್ಮ್ ಬಿಳಿದ್ ಬಿಳಿದ್. ಹಾ ಸುಮ್ ರಾತ್ರಿ ಅದು ಹಾಕೊಳಕ್ ಕಳವ.
ಯಾಕರ್ನ ಹೌದನ? ನಾ ಬ್ಯಾರೆ ತಿಳ್ಕೊಂಡಿನ್ ಬಿಡು. ಎಲ್ಲಿ ಗೋವಾಕ್ ಹೋಗಿ ಸಣ್ಣ ಸಣ್ಣ ಚಡ್ಡಿ ಹಾಕೊಂಡ್ ನೀರಾಗ ಹಿಂಗ ಹಿಂಗ ಈಜಿ ಆ ಕಡೆ ಈ ಕಡೆ ದೇಶನಾರ್ ಬಂದಿರ್ತಾರಲ್ಲ ಅವನ ಇವನ ಹಾಕೊಂಡ್ ಅವ್ರ ನೋಡಾಕ್ ಹೋಗ್ತೀವ ಮಾಡಿದಿನ್ ನಾ. ಇಲ್ಲಪ್ಪ ಪಾಪ ನೀ ಬಂಗಾರ ಮನುಷ್ಯ.
ನಾ ಅಂತ ಜಾಗಕ್ಕ ಅದು ಹೊಕ್ಕನ.
ಅಯ್ಯೋ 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 ಅಯ್ಯೋ, ಮೂಳ ಹಳೆ ಮೂಳ, ಇಲ್ಲೇ ನಿಂತ್ಕೊಂಡ್ ಮಾತಾಡತ್ತಿ, ಇಲ್ಲೇ ನಿಂತ್ಕೊಂಡ್ ಕೇಳಿಸ್ಕೊಂಡೇನೆ. ಹಾ ಭೀಮ, ಹಾ ಸರಿಯಾ ಬರ್ತೇನೆ ಗೋವಾಕ್ ಹೋಗೇನೆ, ನನ್ ಹೆಂಡತಿಗೆ ಸಿದ್ದಾರೂಢ ಹೊಂಟಾನ ಅಂತ ಹೇಳಿ ನೀ ಮಾತಾಡೋದ ಕಿವಿಯಾರ ಕೇಳಿದೇನಿ.
ನಾಟಕ ಮಾಡಕತ್ತ ನಾಟಕ. ಮಸ್ರಿ ಗುದ್ದಿನ ಹಲ್ಲೆಲ್ಲ ಒಳಗ್ ಹೊಕ್ಕಾವ್. ಅದೆಲ್ಲ ಇರ್ಲಿ, ರೊಕ್ಕ ಯಾವಾಗ ಕೊಟ್ಲು ಸಾಹೇಬ್ರಿಗೆ?
ಏ ಇಲ್ಲ, ಅವ್ನ್ ಸೂರ್ಯ ಕೊಡ್ತನಂತ ಹೇಳಿದ್ದ.
ಸೂರ್ಯ ಕೊಡ್ತಾನ ಅಂದಿದ್ದನ?
ಹ್ಮ್.
ಮೊನ್ನೆ ಬರೇ 10 ರೂಪಾಯಿ ಅವನ ಹಿಂತಿ ಅಂತ ಕೇಳಿ ಕಪ್ಪ ಕಪಾಳ ಕೈ ಕೈಲೇ ಹೊಡ್ಸ್ಕೊತಿದ್ದವ್. ಇನ್ ನಿನಗೆ ಎಲ್ಲಿಂದ ಕೊಡ್ತಾನವ? ಯಾವಾಕಿ ಕೊಟ್ಲ ರೊಕ್ಕ? ಯಾವ ಕೊಟ್ಟ ರೊಕ್ಕ ಹೇಳಿರ ಬಿಡ್ತೇನೆ, ಇಲ್ಲಂತಂದ್ರ
ನಾ ಸಾಲ ಮಾಡುವಂಕ ಕಾಣತ್ನು ನಿನ್ ಕಣ್ಣಿಗೆ?
ಏ ನೀ ಸಾಲ ಮಾಡಿ ಅಂತ ನಾ ಏನ್ ಅಂದಿಲ್ಪ. ರೊಕ್ಕ ಯಾರು ಕೊಟ್ರ ಅಷ್ಟೇ ಹೇಳ ನನಗೆ. ರೊಕ್ಕ ಯಾರು ಕೊಟ್ರ ಹೇಳ.
ಅವ್ ಸೂರ್ಯ ಭೀಮೆ ಅದಾರಲ್ಲ,
ಸೂರ್ಯ ಭೀಮೆ ಎಟ್ ಲಪ್ಪಂಗೊಳದಾರ ಅಂತ ನನಗೆ ಗೊತ್ತೈತಿ. ಹೊಸದಾಗಿ ಏನ್ ಹೇಳ್ಬೇಡ ನೀನು. ಮುಂದಿನ ಯಾರು ಕೊಟ್ರ?
ಆ ಸಾವ್ಕಾರ್ತಿ ಅದಾಳ, ವಾರದ ಬಡ್ಡಿ ಆಡ್ತಾಳ.
ಹಾ.
ಹಕ್ಕಿ ತೇಕ್ ಒಂದ್ 10,000 ರೂಪಾಯಿ ಇಸದ್ ಕೊಟ್ರ.
ಹೋ, ಆ ಬುಬ್ನಿ ಅಂತೇಕ ಇವ್ರ ಯಾರ ಇವ್ರಿಬ್ರು?
ಸೂರ್ಯ
ಜೋಕುಮಾರಗಳು. ಅವ ಸೂರ್ಯ ಭೀಮ್ಯ ಇಬ್ರು ಇಸು ಕೊಟ್ರನ.
ಪಾಪ ನಮ್ ದೋಸ್ತರ ಚಲೋದಾರ, ಬೇಬೇಡ.
ಅಯ್ಯೋ ನನ್ನ ಶಿವನ, ಎಷ್ಟ್ ಚಲೋ ಅಂದ್ಯ. ಮನಿ ಮುರಿದಂದೆ ಎಷ್ಟ್ ಚಂದ ಮಾಡಾಕತ್ತಾರ ನೋಡವ್ರ. ಸಾಲ 1 ರೂಪಾಯಿ ಸಾಲ ಇಲ್ದರನ ಎಲ್ಲಾರ ರೊಕ್ಕ ದುಡ್ದು ತಿಂದ ಆರಾಮದು ಗಂಡ ಹೆಂಡ್ತಿ. ಅಕ್ಕಿ ಅಂತೇಕ್ ಬಡ್ಡಿ ಇಸು ನಿನ್ನ ಕೊಟ್ಟ ಗೋವಾಕ ಕಳ್ಸಾತಾರಂತಂದ್ರ ಎಂತ ಪುಣ್ಯವಂತಿರಬಾರ್ದವ್ರ ಕರಿಯಪ್ಪಗಳ. ನೀನು ಸುಳ್ಳ ನನ್ ತಲಿ ಕರ್ಸ್ಬೇಡ. ಆ ಪಿಸ್ರುಗಳು ಇಸದು ಕೊಟ್ಟಂತ ಇವ್ ಹೊಂಟ್ ನಿಂತಾನ. ಸಾಲ ಮಾಡುವಷ್ಟು ಶಾಣೆ ಆಗಿದಿ ಸತ್ಯಕ್ ನೀನ. ಸಾಲ ಮಾಡಿ ಗೋವಾಕ್ ಹೋಗುವಷ್ಟು ದುಡ್ಡವಾಗಿದಿ ಅಂತ ನನಗ್ ಗೊತ್ತೇ ಇರ್ಲಿಲ್ಲವ್ವ. ಅಟ್ಟು ನೀ ಶಾಣೆ ಆಗಿದ್ರ ಹೋಗಿ ಎಲ್ಲಾರು 1 ಲಕ್ಷ ರೂಪಾಯಿ ಇಸ್ಕೊಂಬರಾಗ ಅವ್ರಿಬ್ರಿಗೆ ಹೇಳ, ಸೂರ್ಯಾಗ ಭೀಮ್ಯಾಗ ಮನ್ಯಾಗ ಹರ್ಕತ್ತದ ರೊಕ್ಕದ. ಇಲ್ಲಿಂದ ಗೋವಾಕ್ ಹೋಗ, ಆಮೇಲೆ ಅಲ್ಲಿ ಹಾಪ್ ಹಾಪ್ ಚಡ್ಡಿ ಹಾಕೊಂಡ್ ಇರ್ತಾರಲ್ಲ ಅವ್ರ ನೋಡ, ರಾತ್ರಿ ಅವ್ರ ತೆಕ್ ಹೋಗ, ಮಸಾಜ್ ಮಾಡ್ತಾರ ಅವ್ರ ಹಿಂಗ್ ಹಿಂಗ್ ಮಸಾಜ್. ಟಿವಿಯಾಗ ನೋಡಿದೇನೆ ಮೊನ್ನೆ. ಅವ್ರು ಇಬ್ರು ಬಾಡ್ಯಾಗಳಿಗೆ ಮಸಾಜ್ ಮಾಡಿಸ್ಕೋ, ನೀನು ಮಾಡಿಸ್ಕೋ, ರೊಕ್ಕ ಖಾಲಿ ಆದ್ಮೇಲೆ ಅಲ್ಲಿಂದ ಮುಕ್ಳು ಎಳಸ್ಕೋ ಅಂತ. ಸಾರಿ ಇಲ್ಲಿ ಹಾ ಊರಿಗ್ ಬಾ.
ನಾವ್ ಗಾಡಿ ಒಯ್ಯಾತೋ ಮುಕ್ಳಿ ಯಾಕೆ ಹೊಸ್ಕೋತ?
ಏ ಬಾಳ್ ನಾಟಕ ಮಾಡ್ಬೇಡ. ಕೈಯಾಗ ಗಾಡಿ ಐತಿ ಗೊತ್ತೈತಿ, ರೊಕ್ಕ ಖಾಲಿ ಆದ್ರೆ ನೀನ್ ಗಾಡಿ ಏನ್ ದುಗ್ಸ್ಕೊಂತ ಬರ್ತೀಯನ? ಕರ್ಸ ಇಬ್ರು ಬಾಡ್ಯಾಗಳ ಫೋನ್ ಹಚ್ಚ ಅವ್ರಿಗೆ. ಹಚ್ಚವ್ ಸೂರ್ಯಾಗ ಹಚ್ಚ ಮೊದಲು, ಅವ್ ಭೀಮ್ಯಾಗ ಹಚ್ಚವ್, ಆ ಭೀಮ್ಯಾಗ ಕರಿಬಡಿ ಹಚ್ಚವ್, ಹಚ್ಚವ್ ಬಾವಾಗ ಹಚ್ಚವ್, ಹಚ್ಚ ಕರ್ಸ.
ನೀ ಹಿಂಗ್ ಒದಿರ ಬರಂಗಿಲ್ಲ ಅವ್ರ.
ಸಮಾಧಾನಲೆ ರೀ, ಫೋನ್ ಹಚ್ಚಿ ಕರ್ಸ್ರಿ ಹುಚ್ಚ ಬಾಡ್ಯಾಗಳಿಗೆ. ಹಚ್ಚ ಹಚ್ಚಪ್ಪ, ಹಚ್ಚ ಫೋನ, ಕರಿ ಅವ್ರನ್ನ, ಭೀಮ್ಯಾ ಕರಿ, ಸೂರ್ಯಾನ್ ಕರಿ, ಕೇಳ ಅವ್ರ ಎಲ್ಲಿದಾರಂತ ಕೇಳ, ಏನ್ ಮಾಡತ್ತಾರಂತ ಕೇಳ, ಇನ್ನ ಯಾರ್ದ ಮನಿ ಮುರಿಯತ್ತಾರಂತ ಕೇಳ, ಯಾರ್ಯಾರ ಮನಿ ಮುರಿಯಾಕ ಸಂಚ್ ಹಾಕತ್ತಾರಂತ ಕೇಳ, ಇನ್ನೊಂದ್ 4 ಮನಿ ದೋಸ್ತರು ಕರಿ ಅಂತ ಕೇಳ. ಆಮೇಲೆ ಇನ್ನ ಯಾಕ ಬರುವಾಗ ಹಬ್ಬ ಚಡ್ಡಿ ತಗೊಂಡ್ ಬಾ ಅಂತ ಹೇಳ, ಅವ್ರು ಹಬ್ಬ ಚಡ್ಡಿ ತಗೊಂಡಿರ್ತಾರ ಅಲ್ಲಿ.
ಈ ಗಪ್ ಗಪ್ ಫೋನ್ ಫೋನ್ ಐತಿ,
ಹೇಳ ಹೇಳ ಬಾ ಅಂತ ಹೇಳಗೆ, ಬಾ ಅಂತ ಸಮಾಧಾನ ಹೇಳ್ತಾರ.
ಗಪ್ ಗಪ್.
ಬರ್ರಿಯಪ್ಪ ತಮ್ಗೋಡ್ರ ಬರ್ರಿಯಪ್ಪ, ಚಾ ಕಾಶಿದಿನ ಬರ್ರಿ, ಚಾದಾಗ ಬಿಸಿ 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 ಹಾಲ್ ಹಾಕಿರ್ತಾನ, ಹಾಲ್ ಜೊತೆ ಬಿಸ್ಕಿಟ ಬಟ್ರ ಎರಡು ಕುಡ್ಕ ತಿನ್ನಂಕಿರ ಬರ್ರಿಪ್ಪ. ಎಲ್ಲದ್ರಿ ಏನ್ ಮಾಡಕತ್ತೀರಿ? ಹೆಂಡ್ರ ಮಗಲಾಗದಿರ ಏನ್ ಬಾಜುಕದಿರಿ ಎಲ್ಲದಿರಿ?
ಇನ್ನ ಎತ್ತಿಲ್ಲ.
ಎತ್ಯಾರ ಅಂತ ಅಂದಲ್ಲ ನಿಮ್ಮ ಮೋತ್ ಮನ್ನ ಅಲ್ಲಿ ಇಟ್ಟ್ಯಾಕ್ ನಾಟ್ಗಟ್ಲ ಹರ್ಕೋತೀರಿ. ತಾತ ಇಲ್ಲಿ ನಾನಾರ ಮಾತಾಡ್ತೇನೆ, ಹ್ಞೂ ಮಾತಾಡ.
ನೆಲ್ ಹೊಳ್ಳಿ ಹಸ್ನಗಪ್ಪ.
ಎರಡ್ ಸಲ ಹಸ್ತಿ ನೋಡ. ಫೋನ್ ಯೂಸ್ ಮಾಡಕ್ ಬರಲ್ಲ, ಮತ್ 30,000 ರೂಪಾಯಿದ ಫೋನ್ ಬೇಕು ಇವಂಗ. ಅದಕ್ಕ ಕುನ್ಕೊಂತ 30,000 ರೂಪಾಯಿ ಫೋನ್ ತಗೊಂಬಂದಿನ ಮೊನ್ನೆ ಗೋವಾಕ್ ಹೋಗೋ ಸಂಬಂಧ. ಓ ಸೆಲ್ಫಿ ತಗೊಳಕ್ ಬೇಕಲ್ಲ ಈಕಿಗೆ, ಕರಿಸುಬ್ಬಿಗೆ. ಅವರು ದೊಡ್ಡೇನ. ಹಚ್ಚ ಹಚ್ಚ ಎತ್ಲ ಹಚ್ಚ. ಸ್ಪೀಕರ್ ಇಡು, ಸ್ಪೀಕರ್ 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 ಇಡು, ಸ್ಪೀಕರ್ ಇಡು.
ಏ ಭೀಮ, ಒಂದ್ ಇಟ ಸುರೇಶನ್ ಕರ್ಕೊಂಡಿಲ್ಲ ನಮ್ಮ ಮನಿ ತಕ ಬಾ.
ಬಾರಪ್ಪ, ಅರ್ಜೆಂಟ್ ಬಾ, ದಗದೈತ್ ಬಾ ತಮ್ಮಟ.
ಬರಂಗಿಲ್ಲ ದೇವ್ರ, ನಿನ್ ಹೆಂಡತಿ ತಿರುಗಿ ತಿರುಗಿ ಅಡಿಕೆ ತಗೊಂಡ್ ಹೊಡಿತಾಳೆಪ್ಪ, ನಾ ಅಂತಿ ಬರಂಗಿಲ್ಲ.
ಏ ತಮ್ಮ, ಏನ್ಪಾ ನೀನ? ನಾನ್ ನಿನ್ನೆ ಗೋಧಿ ಕುಟ್ಟಿ ಇಟ್ಟಿದ್ದೀನಿ, ಗೋಧಿ ಹುಗ್ಗಿ ಮಾಡಿದನಪ್ಪ, ನಮ್ ತಮ್ಮಗಳು ಇಬ್ರು ಕೂಡ ತಿಂತಾರಂತೇಳಿ. ನೀ ನೋಡ್ರಿ ಹಿಂಗ್ ಮಾಡತ್ತಿಲ್ಲ, ಹೆಂಗ್ಲೆ ನೀ ಹೊರಗಿನ ರೊಟ್ಟೆ ಮಾಡ್ತೀಯಲ್ಲೋ ತಮ್ಮ. ನೀ ಬಾ ಮನೆಯಪ್ಪ, ಬಾಯಪ್ಪ ಬಾ.
ಇಲ್ಲೇದಾರ ಅವ್ರ.
ಹಾ ಬಾ.
ಗಾಡಿ ತರ್ಕೊಂಡ್ ಇಲ್ಲೇ ನಿಂತಾರ ಹಳತಕ್ಕ.
ಬರ್ತಾರ ಬರ್ತಾರ ನಮ್ಮ ಆಪ್ಷನ್. ಬಾರಪ್ಪ ಯಪ್ಪ ಸುರೇಶ, ನಿಂದು ಕೆಲಸ ಐತ್, ಬಾರ ನಮ್ಮಪ್ಪ, ಬಾರಪ್ಪ.
ಏ ಸುರೇಶ. ಹಾ, ಇಲ್ಲಿ ನನ್ನ ಹೆಂಡತಿ ಗೋವಾಕ ಹೋಗಕ್ಕೆ ಅಂತ ಹೇಳಿ ಒಪ್ಕೊಂಡಾಳ. ಏ ಕಳ್ಸಾತಾಳು. ಈ ಬ್ಯಾಗ್ ಅಡ್ ತಗೊಂಡ್ ಹೋಗುನು ಬರ್ಲ ನಮ್ಮ ಮನಿತಕ. ಹಾ.
ಅಕ್ಕ ಒಪ್ಕೊಂಡ್ ಬಿಟ್ರು ಹೋಗಾಕ.
ಹ್ಞೂ ಹ್ಞೂ.
ಚಲೋ ಆಯ್ತ, ಬಂದಿವಿ ಗಪ್ಪ.
ಬಾ ಬಾ ಬಾ.
ಯಪ್ಪ ಜಲ್ದಿ ಬರ್ರಿ, ಕುಟ್ಟಿದ್ದು ಗ್ಯಾರ್ತೈತಿ.
ಹಾ, ಬಂದಿವಿ.
ಏ ಬಾಳ್ ಯಾರೋ.
ಇಲ್ಲೋ, ಅವ್ನು ಹೆಂಡತಿ ಬಾಂಡ್ ಅದ ಅಂತ ಹೇಳ್ತಿದ್ಲೆ, ಮತ್ತ ಒಪ್ಕೊಂಡ ಅಂದ್ರ ನೋಡು.
ಏ ಗಪ್ಪು, ಹಂಗಿಲ್ಲಕಿ ಬಾಳ್ ವಾಂಡದಾಳು ಸುಮಾರು ಕತ್ಯಾರ ನೋಡು ಸೂರ್ಯ.
ಏ ಇಲ್ಲ, ಸುಮ್ಮ ಏನ್ ಕರ್ಸ್ತಾರೋ ಹೇಳಿರಲ್ಲ ಫೋನ್ದಾಗ ಈಗ.
ಯಪ್ಪ, ಇಲ್ಲದಾರು.
ಬರ್ರಿಯಪ್ಪ ತಮ್ಮ, ಏನ್ ನೀವ ಅಲ್ಲ ಗೋವಾಕ್ ಹೊಂಟಿರೋ ಒಂದ್ ಮಾತ್ ಹೇಳ್ಬಾರ್ದನ? ಏನಾರ ಉಂಡಿ ಚೋಡ ಅದನ್ನ ಇದನ್ನ ಮಾಡಿ ಕೊಡ್ತೀನಿ ಇಲ್ಲ, ಹಂಗ ಹೇಳ್ದ ಕೇಳ್ದ ಹೊಂಟ್ರೆ ಹೆಂಗ?
ಏನು?
ಅಡ್ವಾನ್ಸ್ ಹೇಳಿದ್ರ ಕೇಳ ಕೇಳಿ. ಮೊನ್ನೆ ಗೋಕಾಕ್ ಹೋಗಿನಿ, ಗೋಕಾಕ್ ಹೋದಾಗ ಒಂದ್ ಮೂರು ಮಂದಿ ಸಣ್ಣ ಸಣ್ಣ ಅವ ಹಾಕೊಂಡ್ ಅಡ್ಯಾಡ್ತಾರಲ್ರಿ ಗೋವಾದಾಗ, ಇಟಿಟಿಟ ಒಂದೊಂದ್ ಏನ್ ಚಡ್ಡಿ ಅವ್ನ್ ತರ್ತೀನಲ್ಲ ತಮ್ಮ. ನಾನು ಒಂದ್ ಮಾತ್ ಹೇಳ್ಬಾರ್ದ ನನಗ? ಒಳ್ಳೇದಿ ಬಿಡಪ್ಪ, ನೀ ಹೇಳ್ದ ಕೇಳ್ದ ಹೊಂಟ್ಬಿಟ್ರಿ ಗೋವಾದಾಗ ಸಿಗ್ತಾವಂತ.
ಏ ಯಾಕ ಅಲ್ಲಿ ಗೋವಾದಾಗ ಸಿಗ್ತಾವಳವ, ತಗೋತೀವ.
ಅಲ್ಲ ಚೋಡಾ ಚುನ್ಮರಿ ಉಂಡಿಯಾರ ಮಾರ್ ಕೊಡ್ತೀನಿ ಇಲ್ಲ, ಹೇಳ್ಬೇಕಿಲ್ಲ ಒಂದ್ ಮಾತಾರ?
ಅವು ಬೇಕರಿಯಾಗ ಸಿಗ್ತಾವಳವ, ಅದ ತಗೊಂಡ್ ಹೋಕು.
ಏ ಹಂಗಲ್ಲ, ಯಾಕ
ಬೇಕರಿಯಾಗ 100 ರೂಪಾಯಿ ಕೊಟ್ರ ನಾಕ ಬರ್ತಾವ. 100 ರೂಪಾಯಿ ಸಾಮಾನ್ ತಂದ ಮನ್ಯಾಗ ಮಾಡ್ರ ಬುಟ್ಟಿ ತುಂಬಾ ಅಕ್ಕಾವ.
ಯಾಕ ಹಂಗಲ್ಲ, ನಿನಗ್ ಬಂದು ನಾವು ಮನಿ ತಕ ಹೇಳಿದ್ವಿ ಅಂದ್ರ ನೀ ಮೊದ್ಲ ಸಿಡಿಕ್ನ್ಯಾಗದಿ ಏನ ಸಿಟ್ನ್ಯಾಕ ಅಂತ ನೀನ್ ಅವ್ನು ಹೇಳಿದ್ದ, ಅದಕ್ಕೆ ಬಂದು ನಿನ್ ತಕ ಹೇಳಿಲ್ಲವ ನಾವು.
ಹ್ಮ್ ಹಾ
ಖರೆ ನಿಂದ ಇಷ್ಟು ಒಳ್ಳೆ ಮನಸ್ಸೈತಿ ಅನ್ನೋದು ನಮ್ಗೇನ್ ಗೊತ್ತಾ?
ಹೌದನ?
ಚುನ್ಮುರಿ ಉಂಡಿ ಎಲ್ಲ ಕಟ್ತಾರ. ನಾ ಹಂಗಾದ್ರ ಸಂಜೆ ಹೋಗುನು ಚಿದಾನಂದ, ಈಗ ಅಕ್ಕ ಮಾಡಿ ಕಟ್ತಾಳತ. ಹಾ.
ಕಟ್ತಾವ ಕಟ್ತಾಳ.
ಅಯ್ಯೋ ನಿನ್ನ ಮೂವತ್ತು ಮನ್ನ ಆಡಲಿ, ನಿಂಗೆ ಬರಬಾರ್ದು ಬರ್ಲಿ, ನಿನ್ ಚಂದ ಮಾಡ್ಲಿ, ನಿಂಗೆ ಆಗ್ಬಾರ್ದಾಗ್ಲಿ, ನಿನ್ನ ಕಣ್ಣು ಹಾಳಾಗ್ ಹೋಗ್ಲಿ, ನಿಮ್ಮಿಬ್ರು ಬರಬಾರ್ದು ಬರ್ಲಿ, ಹುಚ್ಚು ಬಾಡ್ಯಾಗೊಡ್ರೆ.
ಮಾಡಿ ಕಟ್ತಾಳ.
ಯಾರ ಮನಿ ಮುರ್ದ್ ಮಸೋತಿ ಮಾಡ್ಬೇಕ್ ಮಾಡಿರಿ? ಹಾ, ನನಗ ಹಿಡ್ದಿನ ಹಿರೇತನ ಮಾಡುವಾಗ 10 ರೂಪಾಯಿ ಮನ್ಯಾಗ ಇಡ್ಲಿಲ್ಲ. ಏ ಎದ್ ಕುಂದ್ರಲಿ, ಎದ್ ಕುಂದ್ರ ಊರ್ ಬಾಡ್ಯಾಗೊಡ್ರಿ. ಯಾರ ಮನಿ ಮುರ್ಬೇಕ್ ಮಾಡ್ರಿ? ಹೋಗಕಿತ್ತೇಕ ಬಡ್ಡಿಲೆ ನನ್ನ ಗಂಡ ಸಾಲ ಇಸ್ಕೊಟ್ರಿ. ಒಂದ್ ದಿನ 1 ರೂಪಾಯಿ ಸಾಲ ಮಾಡಿಲ್ಲ ನಾನು. ಅಂತದ್ರಾಗ ನನ್ನ ಗಂಡಗ್ ಬಡ್ಡಿ ಹಂಗ ಸಾಲ ಇಸದ್ ಕೊಟ್ಟ ಕ್ಯಾಸ್ ನನ್ನ ಗಂಡನ ಗೋವಾ ಕರ್ಕೊಂಡ್ ಹೋಗಿ ಇಟ್ಟಿಟ್ಟ ಚಡ್ಡಿ ಹಾಕೊಂಡ ಅವ್ರ ಇವ್ರು ಬಂದಿರ್ತಾರ, ಅವ್ರ ಜೋಡಿ ಅಡ್ಡಾಡಕ್ ಬಿಡಾರನ. ಅಲ್ಲೋ ಮುದುಕಾಗಿದೆಯಲ್ಲ, ಮದ್ವಿ ಮಾಡ್ಕೊಟ್ರ ನಾಲ್ಕು ಮಕ್ಕಳ ಹಾಕಿಟ್ಟ ನಿನ್ ಕರಿಮೋತಿ ಹೆಣ್ ಸತಕ್ ಸಿಗ್ಲಿಲ್ಲ. ನೀನ ಕಡದ್ರ ನಾ ಕೂರಿ ಊಟ ಹಾಕಿಲ್ಲ. ನೀನ್ ಬ್ಯಾನಿ ಬರಲಿ, ನೀನ್ ಚಂದ ಮಾಡಿ ಹಲ್ಲು ನೋಡ ಸ್ಟಾರ್ ತಿಂದ ತಿಂದ ಆ ಹಲ್ಲು ನೋಡ್ರ ನಿಂಗೆ ಹೆಣ್ಣು ಕೊಡ್ದಲ್ಲ ನಿನಗ. ತಲ್ಯಾಗ ಕೂದ್ಲೆಲ್ಲ ಉದ್ರಾಕತ್ತು, ಬಿಳಿ ಕೂದ್ಲಾಕತ್ತು, ಹೆಣ್ ಸತಕ್ ಸಿಗೋಲ್ಲ ಕರೆ. ಆದ್ರೂ ಮತ್ತೆ ನನ್ನ ಗಂಡ ಕರ್ಕೊಂಡು ಹಾಳ ಮಾಡವ. ನಿನ್ನ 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 ಏನ್ ಹೇಳಿ ನಿಮ್ಗ? ಅಲ್ಲ.
ನೀ ಏನ್ ಮಾಡೋ ಅಪ್ಪಾಜಿ ಬಂಗಾರ?
ಏನ ನಂಗೆ ಏನು ಮಾಡ್ಬೇಡ ನೀ.
ಗೋವಾಕ್ ಹೋಗಂಕ್ಯ.
ಏ ಒಟ್ಟ ಹೋಗಲ್ಲ.
ಸಣ್ಣ ಸಣ್ಣ ಚಡ್ಡಿ ಹಾಕೊಳಂಕ್ಯ.
ಒಟ್ಟ ಚಡ್ಡಿ ಹಾಕೋಲ್ಲ.
ನೀರಾಗ ಹಿಂಗ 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 ಈಜೋಂಕ್ಯ.
ಒಟ್ಟ ನೀರ್ ಮುಟ್ಟುಲ್ಲ.
ಹಂಗ ಹೆಂಗ ಆದಿತ್ತು? ಆ ಕಡೆ ಈ ಕಡೆ ಹುಡುಗಿಯರ್ ಎತ್ಲ ಇಟ್ಟಿಟ್ಟ ಚಡ್ಡಿ, ಆಮೇಲೆ ಅವನ ಇವನ ಹಾಕೊಂಡ್ ಬಂದಿರ್ತಾರ. ಅವ್ರ ಮಗ್ಲಾ ಹೋಗ್ಯ ಬಿಸಿಲ್ ಕಾಸೋಂಕ್ಯ. ಬಾಪ್ಪ.
ನಾ ಹೋಗುದಿಲ್ಲ.
ಉಂಡಿ ಕಟ್ತೇನೆ.
ಬೇಡ, ನಾ ಹೋಗುದಿಲ್ಲ.
ಮುಚ್ಕೊಂಡ ಬಾ, ದಗದೈತಿ ಬಾ ಒಳಗ. ಏ ಬರ.
ನೀ ಬಡಿತಿ.
ಬಡಿದ್ರ ಬಾ ಬಾ ಇಲ್ಲ.
ಬೇಡ, ಬಿಡಿತೀನಿ.
ಉಂಡಿ ಕಟ್ತಾನ ಬಾ ಗೋವಾಕ.
ಬ್ಯಾಡ, ನಂಗ್ ಉಂಡಿ ಬೇಡ, ಬಿಡ್ತೀನಿ ಒಳಗ. ಬೇಡ.
ಚೋಡಾ ಕಟ್ತಾನ ಬಾ.
ನಾ ಹೊಲಕ್ ಹೋಗ್ತೀನಿ.
ಹಾ, ಇಂತ ಪ್ಯಾಂಟ್ ಕಟ್ ಮಾಡಿ ಸಣ್ಣ ಚಡ್ಡಿ ಮಾಡ್ಕೊಡ್ತಾನ ಬಾ, ಒಳಗ್ ಬಾ.
ಬೇಡ.
ಬಾ ಬಾ, ಮಾಡಿ ಕಟ್ತಾನ ಬಾ, ಏನ್ ಬೇಕ್ ಬೇಡದೆಲ್ಲ.
ಏ ಬಾಗಲ ಹಾಕ್ಬೇಡ. ಬೇಡ, ಬಿಡಿ ಬೇಡ. ಏ ಬೇಡ, ಬಿಡಿ ಬೇಡ.
ಉಂಡಿ ತಗೋ ಚೋಡ ಉಂಡಿ.
ಬೇಡ. ಒಟ್ಟ ಏನು ಮುಂದೆ ಐತಿ ಹೋಗುದಿಲ್ಲ, ಬಿಡ.
ಗೋವಾ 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 ಹೋಗಂಕ್ಯ.
ಅಯ್ಯೋ ಅಯ್ಯೋ, ಏ ಒದಿಬೇಡ, ಒದಿಬೇಡ, ಒದಿಬೇಡ.
ಚೋಡ ಬೇಡ.
ಬೇಡ, ಬಿಡಿ ಬೇಡ.
ಹಾಫ್ ಚಡ್ಡಿ ಬೇಡ.
ಒಟ್ಟ ಬೇಡ, ಏನು ಬೇಡ.
ಏ ಹಂಗ್ಯಾಂಗ ಒಂದಿಟ್ಟ ಹಿಡಿಯ.
ಏ ಇನ್ ಒಟ್ಟ ಎಲ್ಲಿ ಹೋಗುದಿಲ್ಲ, ಕೈ ಮುಗಿತೀನಿ ಬಿಟ್ಟು ನಡಾನು ಐತಿ.